ನಿಮ್ ಕೈಯಲ್ಲೇ ಇರ್ಲಿ.
ಹನ್ನೆರಡು
No no, you are that person. ಅವ್ರಿಗೆ ಕೊಡಿ, ಬ್ಯಾಗ್ ಕೊಡಿ, ತೆಗೆದುಕೊಡೋದೇನು ಇಲ್ಲ.
ಸರ, ತಾವು ಕೊಳ್ಳಿ.
ನೋಡಿ, ಇವ್ರಿದಾರಲ್ಲ, ಇವರೇ ಕೊಡ್ಬೇಕು. ನಾನು ನಿಮ್ ಜೊತೆ ಬಂದು ನಿಂತ್ಕೊಂತೀನಿ.
ಹಾಂ
ಓಕೆ, ಕರೆಕ್ಟ್ ಇದೆಯಾ?
ಸರ್, ಎಲ್ಲ ಕರೆಕ್ಟ್ ಇದೆ ಸರ್.
ಓ, ವೆರಿ ಗುಡ್.
ಅದೇ ಮತ್ತು ವೆರಿಫಿಕೇಶನ್ ಮಾಡ್ತೀವಿ ಸರ್, ಪೊಲಿಟಿಷನ್.
ಅವ್ರಿಗೆ ಹಾ, ವೆರಿ ಗುಡ್. ಕೊಡಿ, ನಾನು ನಿಮ್ ಜೊತೆ ನಿಂತ್ಕೊಂತೀನಿ.
ನೀವು ಬರ್ರಿ ಸರ್, ನೀವು ಬರ್ರಿ.
ನಮಗೊಂದು ಫೋಟೋ ತೊಗೊಳ್ಲಿಕ್ಕೆ ಹೇಳ್ತೀನಿ. ನಾವು ನಾವು ಮೀಡಿಯಾ ಗ್ರೂಪ್ ಶೇರ್ ಮಾಡ್ತೀವಿ.
ನಾ ಹಾಕ್ತೇನೆ ಅಲ್ಲಿ ಬಿಡು, ನಾ ಹಾಕ್ತೇನೆ ತಗೋ.
ಇಲ್ಲ ಆಗ್ತಾರೆ.
ಹೆಸರು ಕಲೆಕ್ಟ್ ಮಾಡಿ, ಅವ್ರದ್ದು ಹೆಸರು ಕಲೆಕ್ಟ್ ಮಾಡಿ, ಮತ್ತೆ ಇವರು ಯಾವ ದಿನ ಆಟೋಲಿ ಹೋಗುವಾಗ ಬಿಟ್ಟು ಹೋಗಿದ್ರು ಅಂತ ಹೇಳಿ ಡೀಟೇಲ್ಸ್ ತಗೊಳ್ಳಿ. ಮತ್ತೆ ಇವರು ಇಂಥ ಉತ್ತಮ ಕೆಲಸನ ನಾವು ಅಭಿನಂದನೆ ಮಾಡ್ತೀವಿ ಅಂತ ಹೇಳಿ ಹೇಳಿ. ಮತ್ತೆ ನೆಕ್ಸ್ಟ್ ಟೈಮ್ ನಮ್ದು ಪರೇಡ್ ಇರುವಾಗ ಇವ್ರಿಗೆ ಕರೀರಿ, ಆಯ್ತಾ? ಅಲ್ಲಿ ಇವ್ರಿಗೆ ಎಲ್ಲ ಸಿಬ್ಬಂದಿಯವ್ರ ಮುಂದೆನೂ ನಾವು ಒಂದು ಅಭಿನಂದನೆ ಶಾಲ್ ಎಲ್ಲ ಹೊದಿಸಿ ಮಾಡೋಣ. ಓಕೆ,
ಬರ್ರಿ, ಇನ್ನೊಂದು ಸ್ವಲ್ಪ ಒಳಗೆ ಬರ್ರಿ.
ಭಾಳ ನಿಮಿಷ ಸರ್.
ಸೂಪರ್. ದೇವ್ರ ದೊಡ್ಡವನು, ದೇವ್ರ ಮುಂದೆ ಸಾಯ್ತಾರೆ. ವಾ.
ನಮ್ದು ಇಲ್ಲೇ ಕೊಟ್ಟೊಂದಿಗೆ ಒಂದು ಅದು ಬಂಗಾರ ಹಿಂಗಾರು ಕೊಟ್ಟಂತ ಇವಂಗ ಜಿಲ್ಲೆ ಇರೋದ್ರಿ. ಲಕ್ಕಿ ಅವ್ರ ಪ್ಲೇಟ್ ಮುಖಾಂತರ ಅವ್ರ ತಮ್ಮರಿ ಇವರು ಗಾದಿಗರ್ ಅಂತ ಹೇಳಿ ಸರ್. ಇವಂಗೆ ಹೇಳಿದ್ರೆ ಅಲ್ಲಿ ಹೋಗ್ಬಿಟ್ಟು ರೊಕ್ಕ ಹಿಂಗೆ ಹೊಳೆ ಕೊಡ್ತಿಲ್ಲ.